Triple colour chapati ಮಾಡಲು ಮೊದಲಿಗೆ ಕ್ಯಾರೆಟ್, ಬೀಟ್ರೋಟನ್ನು ಸಣ್ಣಗೆ ಮೀಡಿಯಮ್ ಸೈಜ್ ಹಚ್ಕೊಂಡು ಅದನ್ನು ಕುಕ್ಕರಲ್ಲಿ 3 ವಿಸಿಲ್ ಹೊಡ್ಸ್ಕೋಬೇಕು. ನಾನು ಈ ಥರ ಎರಡು ಒಂದೇ ಕಡೆ ಮಿಕ್ಸ್ ಆಗಬಾರ್ದು ಅಂತ ಸಪ್ರೇಟ್ ಸಪ್ರೇಟು ಈ ಥರ ಹಾಕ್ಬಿಟ್ಟು 3 ವಿಸಿಲ್ ಹೊಡ್ಸ್ಕೊತಾ ಇದ್ದೀನಿ. ಇವಾಗ ಪಾಲಕ್ ಸೊಪ್ಪು ಕೇವಲ ತುದಿ ಮಾತ್ರ ತೆಗಿತಾ ಇದ್ದೀನಿ. ಕಡ್ಡಿ ಸಹಿತ ಸ್ವಲ್ಪ ಕಟ್ ಮಾಡಿಕೊಂಡು ಚೆನ್ನಾಗಿ ನೀರಲ್ಲಿ ತೊಳೆದುಕೊಂಡು ಅದನ್ನು ಬೇಯಿಸಲು ಇಡುತ್ತೇನೆ. ಅದರೊಳಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಒಂದು 3-4 ಹಾಕ್ಬಿಟ್ಟು ಮುಚ್ಚಿಡಬೇಕು. ನೀರು ಹಾಕ್ಬಿಟ್ಟು ಒಂದೆರಡು ನಿಮಿಷ ನಂತರ ಅದು ಸ್ವಲ್ಪ ಕುದಿ ಬಂದಿರುತ್ತಲ್ವ, ಆವಾಗ ಕೆಳಗೆ ಮೇಲೆ ಮಾಡಬೇಕು. ಮತ್ತು ಒಂಚೂರು ನೀರು ಕುದಿಯಲು ಸ್ಟಾರ್ಟ್ ಆದ ತಕ್ಷಣ ಮುಚ್ಚಿಬಿಟ್ಟು ಆಫ್ ಮಾಡಿಬಿಟ್ರೆ ಸಾಕು. ಆ ಆವ್ರಿಗೇ ಅದು ಚೆನ್ನಾಗಿ ಬೇಯುತ್ತೆ, ಜಾಸ್ತಿ ಕುದಿಸೋ ಅವಶ್ಯಕತೆ ಇರಲ್ಲ. ಇವಾಗ ಕ್ಯಾರೆಟು, ಪಾಲಕ್ ಸೊಪ್ಪು ಮತ್ತು ಬೀಟ್ರೋಟು ಮೂರು ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ಅದು ಚೆನ್ನಾಗಿ ಆರಲು ಬಿಡಬೇಕು. ಆರಿದ ನಂತರ ಎಲ್ಲವುದು ನೀರನ್ನು ಸಪ್ರೇಟ್ ಮಾಡ್ಕೊತೀನಿ. ನೀರು ಬೇಕು ಆಗುತ್ತೆ ಅಂದರೆ ಮಾತ್ರ ಅದನ್ನು ಆ್ಯಡ್ ಮಾಡ್ಕೊತೀನಿ, ಇಲ್ಲ ಅಂದರೆ ಫಸ್ಟು ಮಿಕ್ಸಿ ಒಳಗಡೆಗೆ ಒಂದೊಂದನ್ನೇ ಆ್ಯಡ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊತೀನಿ. ಇವಾಗ ಫಸ್ಟು ಬೀಟ್ರೋಟ್ನ ಈ ಥರ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ನಾವು 3 ಪಾವು ತೊಗೊತೀನಿ ಅಂತಂದರೆ ಒಂದೊಂದು ಪಾವು ಒಂದೊಂದು ಕಲರ್ಗೆ ಅಂತ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಪಾವಿಗೆ ಬೀಟ್ರೋಟನ್ನು ಉಪ್ಪು, ಖಾರ, ಬೀಟ್ರೋಟ್ ಪೇಸ್ಟ್ ಹಾಕ್ಬಿಟ್ಟು ಇವಾಗ ನಮಗೆ ನೀರಿನ ಅವಶ್ಯಕತೆ ಬೇಕು ಅಂದರೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಸೇಮ್ ಪ್ರಾಸೆಸ್ಸು ಬೀಟ್ರೋಟ್ಗೂ ಅಷ್ಟೇ, ಉಪ್ಪು ಖಾರ ಫಸ್ಟೇ ನೀರು ಹಾಕ್ಕೊಂಡು ಮಾಡಿಕೊಂಡ್ರೆ ಹಿಟ್ಟು ನೀರು ಆಗಿಬಿಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಫಸ್ಟ್ ನಮ್ಮದು ಬೀಟ್ರೋಟು, ಕ್ಯಾರೆಟ್ ಅದರಲ್ಲಿಂದ ಕಲಿಸ್ಕೊಂಡ್ರೆ ನೀರು ಬೇಕು ಅಂದರೆ ಅದರದ್ದು ನೀರು ಯೂಸ್ ಮಾಡ್ಕೊಳ್ಳೋದು ಅಂತ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಪಾಲಕ್ಕೂ ಅಷ್ಟೇ, ಇದನ್ನು ಮಿಕ್ಸಿ ಮಾಡ್ಕೊತೀನಿ. ಇದರಲ್ಲಿ ಆಲ್ರೆಡಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಉಪ್ಪು ಮಾತ್ರ ಆ್ಯಡ್ ಮಾಡ್ಕೊತೀನಿ. ಸೇಮ್ ನಾವು ಚಪಾತಿಗೆ ಯಾವ ಥರ ಆದರೆ ಕಲಿಸ್ಕೊತೀವಿ, ಇದನ್ನು ಅದೇ ಥರ ಎಲ್ಲದನ್ನು ಕಲಿಸ್ಕೊಳ್ಳೋದು. ಇವಾಗ 3 ಹಿಟ್ಟು ರೆಡಿ ಆಗಿದೆ. ಕ್ಯಾರೆಟ್, ಬೀಟ್ರೋಟು, ಪಾಲಕ್ ಮೂರನ್ನು ಒಂದು 15-20 ನಿಮಿಷ ನೆನೆಯಲು ಬಿಡಬೇಕು. ನಂತರ ಈ ಥರ ಉದ್ದಕ್ಕೆ ಮಾಡ್ಕೊತೀನಿ, ಆಂಜನೇಯನ ಬಾಲ ಥರ. ಕ್ಯಾರೆಟು, ಬೀಟ್ರೋಟು, ಪಾಲಕ್ದು 3 ಹಿಟ್ಟುಗಳನ್ನ ಈ ಥರ 3 ಬಾಲಗಳನ್ನಾಗಿ ಮಾಡಿಕೊಂಡು ನಾವು ಜಡೆ ಯಾವ ಥರ ಆದರೂ ಹಾಕ್ಕೊತೀವಿ ಆ ಥರ ಇವಾಗ ಇದಕ್ಕೆ ಜಡೆ ಹಾಕಬೇಕು. ಆ ಥರ ಮಾಡೋದ್ರಿಂದ ಪ್ರತಿಯೊಂದು ಕಲರು ಪಕ್ಕ ಪಕ್ಕಕ್ಕೆ ಚೆನ್ನಾಗಿ ನೀಟಾಗಿ ಕಾಣುತ್ತೆ. ಇವಾಗ ನಾನು ಯಾವ ಥರ ತೋರಿಸ್ತಾ ಇದ್ದೀನಿ, ಫಸ್ಟಿಗೆ ಅದನ್ನು ಲಾಕ್ ಮಾಡ್ಕೋಬೇಕು, ಇಲ್ಲಾಂದರೆ ಜರುಗುತ್ತೆ. ಈ ಥರ ಲಾಕ್ ಮಾಡಿಕೊಂಡು ಒಂದು first left right left right ಈ ಥರ ಹಾಕೋತಾ ಹೋದರೆ ಜಡೆ ಶೇಪು ಚೆನ್ನಾಗಿ ಕಾಣುತ್ತೆ.
ಇದು ಎಲ್ಲ ಒಂದೇ ಸರಿ ಮಾಡೋಕ್ಕಾಗಲ್ಲಪ್ಪ ಅಂತಂದರೆ ರಾತ್ರಿಯೇ ಹಿಟ್ಟು ನೆನೆಸ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಬೆಳಗ್ಗೆ ಬೇಗನೂ ಮಾಡ್ಕೋಬೋದು. ಆ್ಯಕ್ಚುಲಿ ಕುಕ್ಕರಲ್ಲಿರೋದು ಕ್ಯಾರೆಟು, ಬೀಟ್ರೂಟು, ಪಾಲಕ್ಕದು ಅದರದ್ದೆಲ್ಲ ಆರೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಇನ್ನು ಉಳ್ಕಿದ್ದೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಬೇಗ ನಾವು ಹಿಟ್ಟು ಕಲಿಸ್ಕೋಬೋದು. ಇವಾಗ ಈ ಥರ ಚೆನ್ನಾಗಿ ಎಲ್ಲದನ್ನು ರೋಲ್ ಮಾಡ್ಕೋಬೇಕು. ಮೂರು ಸಮಾನ ಆಗುತ್ತೆ. ನಮ್ಗೆ ಯಾವ ಶೇಪ್ ಅಂದರೆ ಎಷ್ಟು ಸೈಜಲ್ಲಿ ಚಪಾತಿ ಬೇಕು ಅಂದರೆ ಅಷ್ಟಷ್ಟು ಕಟ್ ಮಾಡ್ಕೋಬೇಕು. ಎರಡು ಕೈಗಳ ಸಹಾಯದಿಂದ ಈ ಥರ ಮೇಲೆ ಕೆಳಗೆ ಪ್ರೆಸ್ ಮಾಡಬೇಕು. ಪಕ್ಕಕ್ಕೆ ಪ್ರೆಸ್ ಮಾಡಿಬಿಟ್ರೆ ಎಲ್ಲ ಹಿಟ್ಟು ಕಲರ್ ಒಂದೇ ಕಡೆ ಆಗಿಬಿಡುತ್ತೆ. ಈ ಥರ ಮಾಡೋದ್ರಿಂದ ಪಕ್ಕ ಪಕ್ಕ ಬರುತ್ತೆ. ಇವಾಗ ಸೇಮ್ ಚಪಾತಿ ಯಾವ ಥರ ಆದರೆ ಮಾಡ್ತೀರಾ ಅದೇ ಥರ ಎರಡೂ ಕಡೆ ಗೋಧಿ ಹಿಟ್ಟನ್ನು ಹಚ್ಕೊಂಡು ಚಪಾತಿ ಹೇಗೆ ತೀಡ್ಕೊಳ್ಳೋದು ಆ ಥರ ತಿದ್ಕೋಬೇಕು. ಅಂಚು ಚೆನ್ನಾಗಿ ಕಾಯಲು ಬಿಟ್ಟಿರಬೇಕು. ಎರಡು ಕಡೆ ಹಿಟ್ಟು ಹಚ್ಕೊಂಡು ತೀಡ್ಕೋಬೇಕು. ಜಾಸ್ತಿ ಹಿಟ್ಟು ಹಚ್ಕೊಂಡ್ರೆ ವೈಟ್ ವೈಟ್ ಅನಿಸುತ್ತೆ. ಸೊ ಹಾಗಾಗಿ ಫಸ್ಟ್ಗೆ ಜಾಸ್ತಿ ಹಿಟ್ಟು ಹಚ್ಕೊಂಡು ತಿಕ್ತಾ ಹೋದಂಗೆಲ್ಲ ಅದು ಡ್ರೈ ಆಗಿಬಿಟ್ಟು ಅಷ್ಟು ಕಾಣಲ್ಲ. ಇವಾಗ ಅಂಚು ಚೆನ್ನಾಗಿ ಕಾದಿದೆ. ಮಾಮೂಲು ಚಪಾತಿ ಯಾವ ಥರ ಆದರೆ ಮಾಡ್ಕೊತೀವಿ ಅದರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೇಕಾದವ್ರಿಗೆ ಎರಡೂ ಕಡೆಯೂ ಎಣ್ಣೆ ಹಾಕ್ಕೋಬೋದು. ನಾನು ಒಂದೇ ಕಡೆ ಮಾತ್ರ ಹಾಕ್ಕೊತಾ ಇದ್ದೀನಿ. ಆ ಕಡೆ ಸುಡೋದ್ರೊಳಗೆ ನಾವು ಈ ಕಡೆ ಇನ್ನೊಂದು ಚಪಾತಿನ ತೀಡ್ಕೊಂಡು ರೆಡಿ ಮಾಡ್ಕೋಬೋದು. ಇವಾಗ ಎರಡೂ ಕಡೆ ಚೆನ್ನಾಗಿ ಸುಟ್ಕೊಂಡಿದ್ದೀವಿ ನೋಡಿ. ಕಲರ್ಫುಲ್ಲಾಗಿ ವೆಜಿಟೇಬಲ್ಸ್ ಯಾರು ತಿನ್ನೋಕ್ಕೆ ಇಷ್ಟಪಡಲ್ಲ ಅನ್ನೋರು ಸಹ ಇದನ್ನು ಆರಾಮ್ಸೆ ತಿನ್ಬೋದು. ಕಲರ್ಫುಲ್ ಆದಂಥ carrot, beetroot, palak chapati, 3 chapati ready to eat.